ಹೇಳಿದ್ರೆ ಅವರೇ ನೇರವಾಗಿ ಬಂದು ಸಹಾಯ ಮಾಡ್ತಾ ಇದ್ದಾರೆ. ಇಂಥ ಒಂದು ಅಧಿಕಾರಿಗಳು ಇಟ್ಕೊಂಡಾಗ ನಾವು ಉಪಯೋಗಿಸ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ನಮ್ಮ ಮಧುಜಿ ಮಾದೇಗೌಡರು ಹೇಳಿದ್ರು ಉಪಯೋಗಿಸ್ಕೋಬೇಕು ಅಂತ. ಮುಂದಿನ ದಿನಗಳಲ್ಲಿ ಸಂಪರ್ಕದಲ್ಲಿದ್ದು ಹೆಚ್ಚಿನ ಕೆಲಸ ಮಂಡ್ಯ ಜಿಲ್ಲೆಯಲ್ಲಿ ಮಾಡೋಣ. ನಮ್ಮ ಗುರಿ ಏನಿದೆ ಅಂತಂದ್ರೆ, ಮಂಡ್ಯ ಜಿಲ್ಲೆನ ನಮಗೆ ಆರಾಧ್ಯ ದೇವ ಕಾಡು ಸಿದ್ದೇಶ್ವರ ಸ್ವಾಮೀಜಿಗಳು ಅವ್ರು ಏನು ಹೇಳಿದ್ರೆ ಅಂದ್ರೆ, ಮಂಡ್ಯ ಜಿಲ್ಲೆ ಪರಿವರ್ತನೆ ಮಾಡಿ, ಇಲ್ಲ ಭೂಮಿಯೆಲ್ಲ ಜೋಳಾಗ್ತಾ ಇದೆ. ಬಹುಶಃ ಈಗಿನ ಪರಿಸ್ಥಿತಿಯಲ್ಲಿ ಹೋದ್ರೆ ಮಂಡ್ಯ ಜಿಲ್ಲೆಯಲ್ಲಿ 30 ವರ್ಷದಲ್ಲಿ ವ್ಯವಸಾಯಕ್ಕೆ ಯೋಗ್ಯವಾಗಿರುವಂಥ ಭೂಮಿ ನಾವು ಉಳಿಸ್ಕೊಳ್ಳೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಾವಯವ ಕೃಷಿಗೆ ಬಂದರೆ ಒತ್ತು ಕೊಟ್ಟರೆ ಅದನ್ನು ಉಳಿಸ್ಕೋಬೋದು ಅಂತ ಹೇಳ್ತಾ ಅದರಲ್ಲಿ ಪ್ರಯತ್ನ ಪಡ್ತಾ ಇದ್ವಿ. ತಮ್ಮಗಳೆಲ್ಲ ಸಹಕಾರ ಇರಲಿ. ಮುಂದಿನ ದಿನ ಮಂಡ್ಯ ಜಿಲ್ಲೆನ ಪರಿವರ್ತನೆ ಮಾಡೋಣ. ನಮ್ಮ ಒಂದು ಕನಸೇನಿದೆ ಅಂದರೆ ಮಂಡ್ಯ ಜಿಲ್ಲೆ ಬೆಲ್ಲವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ನಮ್ಮ ಸಂಪೂರ್ಣ ಸಾವಯವ ಕೃಷಿಕರಿಂದ ಪ್ರಯತ್ನ ಪಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಅರ್ಧ ದಾರಿ ಕ್ರಮಿಸಿದ್ದೀವಿ. ನಾವೆಲ್ಲ ಕಾರ್ಯಗಳು ಮಾಡಬೇಕು ಅಂತ ನಮ್ಮ ರೈತ ಸಂಘದ ಮುಖಂಡರುಗಳು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಸಾಧ್ಯ ಆಗ್ತದೆ. ಜೊತೆಗೆ ಹಳ್ಳಿಲಿರ್ತಕ್ಕಂಥ ಪ್ರತಿಯೊಬ್ಬ ಯುವಕರು ಈಗ ಬಂದಿದ್ರು. ಈಗ ಅನಿಲ್ ಮಾತಾಡಿದ್ರು, ಎಲ್ಲಿ ಅನಿಲ್? ಎಲ್ಲಿ ಆಗಲಿ ಹೊರಟೋದ್ರ?
ಇಲ್ಲ ಇಲ್ಲ, ಅಲ್ಲೇ ಲಾಸ್ಟ್.
ಆ ಅನಿಲ್ ಇನ್ನೊಬ್ರು ಮಾತಾಡ್ತಾರೆ ಈ ನಮ್ಮ ಸಂಘದಲ್ಲಿ ಅವರೆಲ್ಲ ಇರಬೇಕು.
ಓ, ಇನ್ನೊಬ್ಬ.
ಯಾಕಂದ್ರೆ ನಾ ಕೊನೆ ತನಕ ಇದ್ದು ಕೇಳಬೇಕು. ಈಗ ಉದಾಹರಣೆಗೆ ನೋಡಿ, ಇದು ಮಾಡ್ಬೇಕಾದ್ರೆ ಎಷ್ಟು ಸಹಕಾರ ಅಂದ್ರೆ, ನಾವು ಇಷ್ಟು ಸುಸಜ್ಜಿತವಾಗಿ ಒಂದು ಸಂಘದಲ್ಲಿ ಮಾಡಬೇಕು ಅಂದ್ರೆ ಸಾಧ್ಯ ಇರೋದು. ನಂಜೇಗೌಡರು ನಾವು ನಮ್ಮ ಸಂಘದಲ್ಲಿ ಮಾಡ್ಕೊಂಡಾಗ ನಾವು ನಮ್ಮ ಕಾರ್ಯವೈಖರಿ ನೋಡಿ ಈಗ ಅವರ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಅವರು ಮಧು ಮಾದೇಗೌಡರ ಹತ್ರ ಮಾತಾಡಿ ಕಾರ್ಯಕ್ರಮ ಹಮ್ಮಿಕೊಂಡು ಅಂತ ಇದೊಂದೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ನಾವು ಒಂದು ತಾಲೂಕಲ್ಲಿ ಆಗುವಾಗ ಎಲ್ಲ ತಾಲೂಕಿನಲ್ಲಿ ಯಾಕೆ ಮಾಡಬಾರ್ದು? ಸಹಾಯ ಮಾಡೋ ದಾನಿಗಳು ಹೃದಯವಂತರು ಎಲ್ಲ ಕಡೆ ಇದ್ದಾರೆ, ಉಪಯೋಗಿಸ್ಕೊಳ್ಳೋದು ನಮ್ಮಲ್ಲಿ ಇರಬೇಕು. ನಾವು ರೈತರು ಸಂಘಟಿತರಾದ ಸಾಧ್ಯ ಅಂತ ಹೇಳ್ತಾ ಮುಂದಿನ ದಿನಗಳು ನಿಮ್ಮ ಜೊತೆ ಇರ್ತೀವಿ. ನೀವು ಆದಷ್ಟು ಸಾಧ್ಯವಾದರೂ ನಮ್ಮ ಸಂಘದ ಸದಸ್ಯರಾಗಿ ಈಗ ಮದ್ದೂರು ತಾಲೂಕಲ್ಲಿ ಮಾಡ್ತೀವಿ, ಮದ್ದೂರು ಆದ್ಮೇಲೆ ಮಂಡ್ಯಕ್ಕೆ ಹೋಗ್ತೀವಿ, ಪಾಂಡವಪುರ ಎಲ್ಲ ಕಡೆ ಮಾಡ್ತಾ ಇದೀವಿ. ರೈತ ಸಂಘಟನೆ ಬೆಳೆಸ್ಕೊಳ್ಳೋಣ. ನಾವು ರೈತರನ್ನ ಒಂದಂತೂ ಪದೇ ಪದೇ ಹೇಳಕ್ಕೆ ಇಷ್ಟಪಡ್ತೀವಿ, ರೈತರನ್ನ ಯಾರೂ ಉದ್ಧಾರ ಮಾಡೋಕ್ಕಾಗಲ್ಲ, ರೈತರು ಸಂಘಟನೆ ಆದ್ರೆ ಸಾಧ್ಯ ಅಂತ ಹೇಳ್ತಾ ಮುಂದಿನ ದಿನಗಳು ಇದು ನಮ್ಮ ಲೆಕ್ಕದಲ್ಲಿ ಇದು ಪ್ರಾರಂಭ. ಅದರಿಂದ ನಾವೆಲ್ಲ ಸಂಘಟಿತರಾಗಂತ ಹೇಳ್ತಾ ಈಗ ಮುಂದಿನ ಕಾರ್ಯಕ್ರಮಕ್ಕೆ ಹೆಚ್ಚಿಸ್ಕೊಳ್ಳೋಣ. ಆಮೇಲೆ ಇದು ರಾಜಕೀಯೇತರವಾಗಿ ಇರ್ತಕ್ಕಂಥದ್ದು. ನಮಗೆ ಸ್ವಾಮೀಜಿ ಒಂದು ಹೇಳಿದ್ದಾರೆ, ಒಕ್ಕಲಿಗ ಅಂದ್ರೆ ಒಂದು ಜಾತಿ ಅಲ್ಲ, ಯಾರು ಹೊಲ ಹೋಗ್ತಾನೆ ರೈತಾಪಿ ಜನ ಒಕ್ಕಲುತನ ಮಾಡ್ತಕ್ಕಂತಾನೆ ಒಕ್ಕಲಿಗ. ಆ ದೃಷ್ಟಿ ಇಟ್ಕೊಂಡಿದ್ವಿ. ನಮ್ದು ಗುರಿ ಏನಂದ್ರೆ ಜಾತಿ ಮುಖ್ಯ ಅಲ್ಲ, ಧರ್ಮ ಮುಖ್ಯ ಅಲ್ಲ, ಮಾನವೀಯತೆ ಮುಖ್ಯ ಅನ್ನೋ ಗುರಿ ಹೊರಟಿದ್ವಿ. ಆ ನಿಟ್ಟಿನಲ್ಲಿ ನಾವು ಆದಷ್ಟು ಯಶಸ್ಸು ಸಾಧಿಸ್ತಾ ಇದೀವಿ. ನಮ್ದು ಪ್ರತಿ ತಿಂಗಳು ಎರಡನೇ ಶನಿವಾರ ರೈತರ ತಾಕಿನಲ್ಲಿ ನಾವು ಸಭೆ ಮಾಡ್ತೀವಿ. ಆ ಮಾಸಿಕ ಸಭೆಯಲ್ಲಿ ರೈತರು ಅವ್ರೇನು ತಿಳ್ಕೊಂಡಿದ್ದಾರೆ ಅವ್ರು ನಮ್ಗೆ ಹೇಳ್ತಾರೆ, ನಾವು ಅವ್ರಿಗೆ ಹೇಳ್ತೀವಿ. ಈ ಥರದಲ್ಲಿ ಹೊರಟಿದ್ವಿ. ಇನ್ನೊಂದು ನಂದು ಆಸೆ ಇತ್ತು, ನಮಗೆಲ್ಲ ಗೊತ್ತಿದ್ದಂಗೆ ರಾಜಕೀಯದ ಪಿತಾಮಹ ಜಿ ಮಾದೇಗೌಡರವರು ಕಾವೇರಿ ಹೋರಾಟದ ನೆನಪು ನಮಗೀಗ ಅದು ನೆನಪೇ ಆಗಿ ಉಳ್ಕೊತು. ಒಂದು ಕಾವೇರಿ ಸಮಸ್ಯೆ ಬಗ್ಗೆ ಮಾತಾಡ್ಬೇಕಾದ್ರೆ ಒಬ್ಬ ಸಂಪನ್ಮೂಲ ವ್ಯಕ್ತಿ ಅರ್ಜುನಹಳ್ಳಿ ಪ್ರಸನ್ನ ಕುಮಾರ್ ಅಂತ, ಬಹುಶಃ ಅವರಷ್ಟು ತಿಳಿದವ್ರು ಇನ್ಯಾರು ಇಲ್ಲ. ಅವರನ್ನ ಕರೆಸಿ ಆ ಹೋರಾಟಕ್ಕೆ ಒಂದು ತಾತ್ವಿಕ ಅಂತ್ಯ ಆಡಲೇಬೇಕು ಅಂತ ಮಾಡ್ಕೊಂಡಿದ್ವಿ. ಅದನ್ನ ಇಲ್ಲೇ, ಯಾಕೆಂದ್ರೆ ಮಾದೇಗೌಡರ ಕರ್ಮಭೂಮಿ ಈ ಸ್ಥಳ ಆದ್ರಿಂದ ಮಧು ಮಾದೇಗೌಡರು ಬಂದಿದ್ದು ಹೇಳ್ತಾ ಇರ್ತೀನಿ. ಮುಂದಿನ ದಿನಗಳಲ್ಲಿ ಅವ್ರನ್ನ ಕರ್ಸು ಒಂದು ರೈತರನ್ನೆಲ್ಲ ಕರ್ಸು, ಅದರಲ್ಲೂ ನಮ್ಮ ಮದ್ದೂರು ಮಂಡ್ಯ ನಾಲ್ಕು ಕೊನೆ ಬೈಲು, ಅದರಿಂದ ನಾವು ಸಮಸ್ಯೆ ಎದುರಿಸ್ತಾ ಇದೀವಿ. ನಾವು ಯಾವುದ್ರಲ್ಲೇ ಆಗಲಿ ನಾವು ನೋವು ಅನುಭವಿಸ್ತಾ ಇದೀವಿ. ಅದು ಬಗೆಹರಿಸೋದಕ್ಕೆ ಅವರು ಪಾಪ ತುಂಬ ಉತ್ಸುಕರಾಗಿದ್ದಾರೆ, ಕರ್ಸೋಕ್ಕಾಗಿರಲಿಲ್ಲ. ಬಹುಶಃ ನಾವು ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಕರೆದು ಇಲ್ಲೇ ಒಂದು ಸಭೆ ಆಯೋಜನೆ ಮಾಡುವಂತಿದ್ದೀವಿ. ತಾವೆಲ್ಲ ಒಳ್ಳೆ ಕಾರ್ಯಕ್ರಮಕ್ಕೆ ಬಂದು ಪ್ರೋತ್ಸಾಹ ಕೊಡಿ, ನಾವು ಮಾಡ್ತಕ್ಕಂಥ ಕೆಲಸ ಸರಿ ಇದ್ರೆ ಒಂದು ತಾವು ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಮುಂದೆ ಕಾರ್ಯಕ್ರಮ ನಡೆಯುತ್ತೆ. ಬಾಂಧವರೇ, ಇಲ್ಲಿ ತನಕ ಎಲ್ಲ ವಿಚಾರನೂ ತಿಳ್ಕೊಂಡಿದ್ದೀವಿ. ಕೊನೆಗೆ ಯಾವುದೇ ಮಾಡಿದ್ರು ಸುತ್ತಿ ಬಳಸ್ಬಾರದು, ರೈತರ ಸಂಘಟನೆ ಆದ್ರೆ ಮಾತ್ರ ಇದೆಲ್ಲ ಸಾಧ್ಯ ಅಂತ ಹೇಳ್ತಾರೆ. ಅದನ್ನು ಅರ್ಥ ಮಾಡಿಕೊಂಡು ಈಗ ನಾವು ಪ್ರತಿ ತಾಲೂಕಲ್ಲೂ ಈಗ ರೈತರಿಗೆ ನಾವು ನೋಡಿದ್ರಲ್ಲ, ಈಗ ನಾವೇನು ಸಾವಯವ ರೈತರಿಗೆ ಅಂತಲ್ಲ, ಪ್ರತಿಯೊಬ್ಬ ರೈತರಿಗೂ ಸಿಗಬೇಕು ಅನ್ನೋ ಥರದಲ್ಲಿ ನಾವು ಯೋಜನೆಗಳು ಹಾಕೋತಾ ಇದ್ದೀವಿ. ಹಾಗೇನೆ ನಾವು ನಮ್ಮದು ಸ್ವಾರ್ಥ ಇದೆ, ಸಂಪೂರ್ಣ ಸಾವಯವ ಕೃಷಿಕ ಸಂಘ ಅಂತ ಮಳವಳ್ಳಿನಲ್ಲಿ ಮಾಡ್ಕೊಂಡಿದ್ವಿ. ಅದನ್ನ ಈಗ ಮಂಡ್ಯ ಜಿಲ್ಲೆ ವ್ಯಾಪ್ತಿನಲ್ಲಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಪ್ರತಿ ತಾಲೂಕು ಈಗ ಮದ್ದೂರು ತಾಲೂಕು ತಗೋತಾ ಇದ್ವಿ, ಹಾಗೆ ಪ್ರತಿಯೊಂದು ತಾಲೂಕಲ್ಲೂ ಮಾಡ್ತಾ ಇದ್ದೀವಿ. ಸಂಘಟನೆ ಮಾಡಿ ಈಗ ಚಾಮರಾಜನಗರದಲ್ಲಿ ನಮ್ಮ ಪ್ರಸಾದ್ ಜಯರಾಮರು, ನಮ್ಮ ಮಂಜುನಾಥ್ ವಯಸ್ಸಲ್ಲಿ ಚಿಕ್ಕದಿರ್ಬೋದು, ಅವರ ಕೆಲವು ಕಲ್ಪನೆಗಳನ್ನ ನೋಡ್ಬಿಟ್ರೆ ಆಶ್ಚರ್ಯ ಆಗ್ತದೆ. ನಾವು ನೆಕ್ಸ್ಟು ನಮ್ಮ ವೆಂಕಟೇಶ್ವರ್ ಬಂದಿದ್ದಾರೆ. ನಾವು ಮಂಡ್ಯ, ಮೈಸೂರು ಎರಡೂ ತಗೋಬೇಕು ಅಂತಿದ್ವಿ. ಅದರಲ್ಲಿ ಒಟ್ಟಿಗೆನೇ ತಗೋತಾ ಇದ್ವಿ. ಮಂಡ್ಯದಲ್ಲಿ ಮಾಡೋದಕ್ಕೆ ನಾವು ಈಗ ಆಲ್ರೆಡಿ ರೆಡಿ ಆಗಿದ್ದೀವಿ. ಅದ್ರ ಬಗ್ಗೆ ನಾವು ಕಾರ್ಯೋನ್ಮುಖರಾಗ್ತೀವಿ ಅಂತ ಹೇಳ್ತಾ, ದಯವಿಟ್ಟು ನೀವೆಲ್ಲ ನಮ್ಮ ಸಂಘದ ಸದಸ್ಯರಾಗಿ ನಾವೆಲ್ಲ ಒಗ್ಗಟ್ಟಾಗೋಣ. ಸಂಘಟನೆ ಶಕ್ತಿಯಿಂದ ಮಾತ್ರ ಇದೆಲ್ಲ ಸಾಧ್ಯ ಅಂತ ಹೇಳ್ತಾ, ಈಗ ಸಂಪನ್ಮೂಲ ವ್ಯಕ್ತಿಗಳು ಕಾಯವಾಚಂಸ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಬಂದಿದ್ದಾರೆ, ಅವರಿಗೆ ಒಂದು ಗೌರವ ಸಲ್ಲಿಸಬೇಕು ಅಂತ ನಮ್ಮ ವಿಧಾನ ಪರಿಷತ್ ಸದಸ್ಯರಂತ ಮಧು ಜಿ ಮಾದೇಗೌಡ ಅವರು ಬಂದಿದ್ದಾರೆ. ದಯವಿಟ್ಟೆಲ್ಲ ವೇದಿಕೆ ಮೇಲೆ ಹೋದ್ರೆ ಅದು ಸಭಾ ಗೌರವ ಅಂತ ನಾನು ಭಾವಿಸ್ತೀನಿ. ಬೆಳಿಗ್ಗೆ ಯಾರ್ಯಾರಿದ್ರು ಅವರು ಮೇಲ್ಗಡೆ ಬಂದಿದ್ದಾರೆ.